ಮರ್ದಪ್ಪಣ, ಏನು ಇವತ್ತು ಸ್ಪೆಷಲ್?
ಮಾಬೂಷ, ಜವಾರಿ ಕೋಳಿ ತತ್ತಿ ಎಗ್ ರೈಸ್.
ಲಕ್ಕಪ್ಪ ಮಾವ, ಅದ್ರ ಜೊತೆಗೆ ಏನಪ್ಪ?
ಬ್ಯಾಡಗಿ ಗ್ರೀನ್ ಚಿಲ್ಲಿ ಆಮ್ಲೆಟ್.
ಲಕ್ಕಪ್ಪ ಮಾವ, ಒಂದ್ ನಿನ್ ಮಗಳ ಮೇಲೆ ಒಂದ್ ಹಾಡು ಹೇಳ್ತಾನ ನೋಡಿ ಕೇಳು.
ಹೇಳ್ಪಾಳ್ಯ ಹೇಳ.
ಪ್ರೀತಿ ಮಾಡೋ ತಪ್ಪೇನಿಲ್ಲ.
ಹಂಗಲ್ಲ ಲೇ ಪುಣ್ಯ, ಅದ ಎಗ್ ರೈಸ್ ತಿನ್ನ ತಪ್ಪೇನಿಲ್ಲ, ಊರು ಬಿಟ್ಟವರೆಲ್ಲ ಎಗ್ ರೈಸ್ ತಿಂತಾರಲ್ಲ.
ಗವ ಗವ ಅಂತೇತಲ್ಲ,
ಗವ ಗವ ಐತಲ್ಲ.
ತತ್ತಿ ಬಿಟ್ರೆ ಗತಿ ಇಲ್ಲ.
ಅಕ್ಕಿ ತೊಳೆ ದಬರಿ ತಮ್ಮ ಇದೆ.
ಹ್ಮ್ ಹಾಕಣ ಅಕ್ಕಿ ನಾವು ನೋಡ್ತು.
ಅಕ್ಕಿ ಹಾಕ್ ಹಾಕ್ಲೆ, ಅಷ್ಟು ಹಾಕ್ಲೆ?
ಹ್ಮ್
ಹಾಕ್ಲಾ? ಹಾ ಬಿಡು, ಸಾಕು ಸಾಕು ಸಾಕು.
ಮಾಬುಷಣ ಬಸಿ ಪುಟ್ಟ ಕೈ ಹಿಡ್ಕ, ಕೈ ಹಿಡ್ ಮುಂದೆ. ಹ್ಮ್ ಹಂಗ
ಮಾಬೂಷ, ಹಾಕಕ್ಕಿನ.
ಹಾಣ ಹಾಣ. ಅನ್ನಕ್ಕೆ ದಬರಿ ಪುನೀತ, ನೀರ್ ತಮ್ಮ.
ಅಣ್ಣ. ಹಾ ತಂದಣ.
ಅನ್ನಕ್ ನೀರು.
ಅಣ್ಣ, ನೀರ್ ಕುದಿಯತೈತಿ, ಅಕ್ಕಿ ತಂಬ.
ಆ ಒಳ್ಳೆ ಚಳಿ ಮಿಳ್ಳಿ ಚಳಿ ಮಿಳ್ಳಿ ಅನ್ನಕತೈತಿ ಮಾಬುಷ.
ಹಾ ಅಣ್ಣ.
ಹಾಕಿ ಪಟ್ಟಕ್ಕಿನ ಆತ್ ನೋಡ್ ರೈಸ್. ವಾ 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 ವಾ.
ಅಣ್ಣ, ಚಮಚ ತಂಬ ಇಲ್ಲಿ.
ತಗ ಮಾಬೂಷ.
ಮಾತಾಡ.
ಓ
ಬಾ, ರೈಸ್ ಆಗೈತೆ, ಬಾ, ಅವಸ್ ಬಾ ಇದನ್ನ.
ತಗ ಮಾಬೂಷ, ಹಿಡ್ಕ.
ಪ್ಯೂರ್ ಶೇಂಗಾ ಎಣ್ಣೆ, ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಬ್ಯಾಡಗಿ ಹಸಿ ಮೆಣಸಿನಕಾಯಿ, ಈರುಳ್ಳಿ.
ರೆಡಿಯಾದ ತರಕಾರಿಗೆ ಮೊಟ್ಟೆ ಒಡೆಯುವುದು ಎಗ್ ರೈಸ್ ಮಾಡ್ಲಿಕ್ಕೆ.
ಮಾಡೋಣ.
ಎಗ್ ಮಸಾಲ್ ಪುಡಿ, ಹಸಿ ಶುಂಠಿ ಪುಡಿ, ಬ್ಯಾಡಗಿ ಖಾರ ಪುಡಿ, ಮಸಾಲ್ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವನ್ನೆಲ್ಲವನ್ನ ಹಾಕಿದ ನಂತರ ಈ ತರ ಮಿಕ್ಸ್ ಮಾಡ್ಬೇಕು. ಎಲ್ಲದನ್ನ ಹಾಕಿದ ನಂತರ ಈ ತರ ಮಿಕ್ಸ್ ಮಾಡಿದ್ರೆ ಜವಾರಿ ಎಗ್ ರೈಸ್ ರೆಡಿ. ಟೊಮೊಟೊ, ಕೊತ್ತಂಬರಿ, ಈರುಳ್ಳಿ, ಬ್ಯಾಡಗಿ ಹಸಿ ಮೆಣಸಿನಕಾಯಿ, ಈ ತರ ಎಲ್ಲವನ್ನ ಮಿಕ್ಸ್ ಮಾಡ್ಬೇಕು. ಬಾಬುಷ ತವಿಡು,
ಹಾಡ.
ಎಣ್ಣೆ ಸುರಿ. ತವಿ ಇಟ್ಟು ಎಣ್ಣೆ ಹಾಕಿದ್ವಿ. ಈಗೆಲ್ಲದನ್ನ ರೆಡಿ ಮಾಡಿದ್ದನ್ನ ನಾವು ಆಮ್ಲೆಟ್ ಮಾಡಕ್ ಹಾಕ್ತಾ ಇದೀವಿ.
ಬ್ಯಾಡ್ಗಿ ಕೆಂಪ್ ಮೆಣಸಿನಕಾಯಿ ಪುಡಿ, ಸ್ವಲ್ಪ ಮಲ್ಪಿ ಬೀಜಿನ ಉಪ್ಪು, ಎಂ ಟಿ ಆರ್ ಮಸಾಲೆ ಪುಡಿ, ಹಸಿ ಶುಂಠಿ ಪುಡಿ, ಸೈಡ್ ಸಿಕ್ಕೆ ಗ್ರೀನ್ ಚಿಲ್ಲೀಸ್, ಹಸಿ ಮೆಣಸಿನಕಾಯಿ. ಹಸಿರು ಮೆಣಸಿನಕಾಯಿ ಹಾಕಿ ಮಾಡಿರುವ ಆಮ್ಲೆಟ್ ಸಿದ್ಧವಾಗಿದೆ. ಬನ್ನಿ ಸವಿಯೋಣ. ರುಚಿಯಾದ ನಿಂಬೆಹಣ್ಣಿನ ರಸ. ಇದೀಗ ಎಗ್ ರೈಸ್ ರೆಡಿ.
ಮವ್ವ, ಏನ್ ರುಚಿ ಐತಪ್ಪ ಆಮ್ಲೆಟ್, ಸೂಪರ್.
ಅಳಿಯ ಎಗ್ ರೈಸ್ ಅದಕ್ಕಂತ ಸೂಪರ್ ಆಗೈತೆ.
ಸಂಪು ಇವತ್ತು ಹಂಗಾರ.
ಅಣ್ಣ, ಮೆಣಸಿಕಾಯಿ ಭಾರಿ ಟೇಸ್ಟ್ ಆಗೈತಿ.
ಮಾಬುಷ
ಹೌದಣ್ಣ.
ಅಣ್ಣ.
ಎಗ್ ರೈಸ್ ಭಾರಿ ಸೂಪರ್.
ಮಂಜಪ್ಪ ಮಾವು ಒಟ್ಟು ಉಳಿಸಿರಪ್ಪ.
ಮವ್ವ, ಮೆಣಸಿನ್ಕಾಯಿ ಐತಲ್ಲ, ಬೊಂಬಾಟ.
ಅದ್ರ ಜೊತೆಗೆ ಈರುಳ್ಳಿನೂ ಸ್ವಲ್ಪ ಜಂಟ್ ಹಾಕ್ಬಿಟ್ರ ಏನ್ ಸೂಪರ್.
ಬ್ಯಾಡಗಿ ಮೆಣಸಿನ್ಕಾಯಿ ಬೆಳ್ದಂಗ ನಿದ್ದೆ ಬರಲ್ಲ.
ಮಾಬುಷ egg rice super.
ಹ್ಞೂ.
ಆ ಬಂಬಾಟ ಆಯ್ತಪ್ಪ.
ಏ ಮಾಬುಜ, ನೀರ್ ತೊಂಬಪ್ಪ ನಮ್ಮ ಮನೆಯಾಗ.
ಹಾ, ತಂದಣ್ಣ.
ಅಳೇ ಆರಾಮದಿಲ್ಲ ಮತ್ತ ಇನ್ ನೋಡ್ ತಗ ರೈಸ್.
ಏ ಆರಾಮದವಪ್ಪ. ಎಗ್ ರೈಸ್ ಐತಲ್ಲ, ಸೂಪರ್.
ಅದಕ್ಕ ನೀ ನೆತ್ಗೆತ್ತಿರೋದು ತಗ ಆಮ್ಲೆಟ್. ಇದು ಒಂದ್ ನೋಡ ಹಂಗ ಟೇಸ್ಟ್ ತಗ ಚಿಲ್ಲಿ ಫ್ರೈ.
ಸಾಕು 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 ಮಾವ, ಸಾಕು ಮಾವ.